ನಿಮಗೆ diabetes ಇದೆಯಾ? ಓ ಮೈ ಗಾಡ್! ಹಾಗೆ ನೀವೇನ್ ಮಾಡಬೇಕು? ಪ್ರತಿ ವರ್ಷ ನೀವು ಕೆಲವೊಂದು ಟೆಸ್ಟ್ ಅನ್ನ ಮಾಡಿಸ್ತಾ ಇರಬೇಕು. ಏನ್ ಟೆಸ್ಟ್ ಮಾಡಿಸ್ಬೇಕು? ನೀವು ಕಣ್ಣನ್ನ ಪರೀಕ್ಷೆ ಮಾಡಿಸ್ಕೋಬೇಕು, ಆಪ್ತಾಲ್ಮಾಲಜಿಸ್ಟ್ ಹತ್ರ ಹೋಗ್ಬಿಟ್ಟು. ನೀವು ಕಿಡ್ನಿ ಟೆಸ್ಟ್ ಮಾಡಿಸ್ಕೋಬೇಕು, ಲ್ಯಾಬ್ ಕಂಪ್ಲೀಟ್ ಚೆಕಪ್ ಮಾಡಿಸ್ಬೇಕು, ಹಾರ್ಟ್ ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗ್ಬಿಟ್ಟು ಹಾರ್ಟ್ ಚೆಕಪ್ ಮಾಡಿಸ್ಕೋಬೇಕು, ನಿಮ್ಮ ಲಿವರ್ ಅನ್ನು ಕೂಡ ಚೆಕ್ ಮಾಡಿಸ್ತಾ ಇರಬೇಕು. ಆಲ್ಮೋಸ್ಟ್ ಎಲ್ಲಾ test complete master health checkup ಮಾಡಿಸ್ತಾ ಇರಬೇಕು. ಅಕಸ್ಮಾತ್ ನಿಮಗೆ ಶುಗರ್ ಇದ್ರೆ ಅದು ಪ್ರತಿ ವರ್ಷ ವರ್ಷ ನೀವು ಮಾಡಿಸ್ತಾನೆ ಇರಬೇಕು ಅಂತ ಹೇಳ್ತಾರೆ. ಇದು ಈ ರೀತಿ ಅಡ್ವೈಸ್ ಕೊಡ್ತಕ್ಕಂತಾರೆ ಯಾರು? ನಿಮ್ಗೆ ಶುಗರ್ ಇದೆ ಅಂತ ಗೊತ್ತಾದ ತಕ್ಷಣ ಈ ರೀತಿ ಒಂದು ಅಡ್ವೈಸ್ ಕೊಡ್ತಾರೆ. ಯಾರು ಅಡ್ವೈಸ್ ಕೊಡ್ತಾರೆ ಅಂತಂದ್ರೆ ಫಸ್ಟ್ ಡಾಕ್ಟರ್ಸ್ ಅಡ್ವೈಸ್ ಕೊಡ್ತಾರೆ, ನೆಕ್ಸ್ಟ್ ಲ್ಯಾಬ್ನವರು ಈ ರೀತಿ ಅಡ್ವೈಸ್ ಕೊಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಇರ್ತಕ್ಕಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇಲ್ಲಿಲ್ಲ ಹೋಗಿ ಎಲ್ಲಾ ಚೆಕ್ ಮಾಡಿಸ್ಬಿಡ್ರಿ ಅಂತ ಹೇಳಿ ಅಡ್ವೈಸ್ ಮಾಡ್ತಾ ಇರ್ತಾರೆ. ಹಾಗೆ ಜೊತೆಗೆ ನೀವೇನ್ ಕೆಲಸ ಮಾಡ್ತಿರ್ತಾರಲ್ಲ, ನಿಮ್ಮ ಫ್ರೆಂಡ್ಸ್, ನಿಮ್ಮ ಕೊಲೀಗ್ಸ್ ಏನಿರ್ತಾರಲ್ಲ, ಅವರು ಕೂಡ ಈ ರೀತಿ ಅಡ್ವೈಸ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಂಪ್ಲೀಟ್ ಚೆಕಪ್ ಮಾಡಿಸಿ, ವರ್ಷಕ್ಕೊಂದ್ಸಲ ಮಾಡಿಸ್ತಾನೆ ಇರ್ರಿ ಅಂತ ಹೇಳ್ತಾರೆ. ಸರಿ, ನಿಜವಾಗ್ಲೂ ಈ ಒಂದು ಟೆಸ್ಟಿಂಗ್ ನಿಮಗೆ ಶುಗರ್ ಇದ್ರೆ ವರ್ಷ ವರ್ಷ ಇವೆಲ್ಲ ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಇದೆಯಾ ಅಂತ ನೋಡೋಣಂತೆ. ಈಗ diabetes ಅಂದ್ರೆ ಏನು? ಇದೊಂದು ಸಿಂಪಲ್ ಡಿಸೀಸು. ಈಗ ಕೋವಿಡ್ ಅನ್ನು ಹೇಗೆ ಹೆದರಿಸಿ ಹೆದರಿಸಿ ದೊಡ್ಡದು ಮಾಡಿದ್ರಲ್ಲ, ಹಾಗೆ ಇದೊಂದು ಸಿಂಪಲ್ ಆಗಿರ್ತಕ್ಕಂಥದ್ದು ಡಿಸೀಸ್ ಅನ್ನ ಬಿಸ್ನೆಸ್ ಪರ್ಪಸ್ ಹೆದರಿಸಿ ಹೆದರಿಸಿ ತುಂಬಾನೇ ದೊಡ್ಡದಾಗಿ ಮಾಡಿದ್ದಾರೆ. ಈ ನೆಗಡಿ ಕೆಮ್ಮು ಯಾವ ರೀತಿ ಬಂದು ಹೋಗುತ್ತಲ್ಲ, ಅದೇ ರೀತಿ ಬಂದು ಹೋಗ್ತಕ್ಕಂಥ ಕಾಯಿಲೆ ಇದು ಒಂದು diabetes. ಅಂದ್ರೆ ನೀವು ಹೋಗ್ಸಿದ್ರೆ ಮಾತ್ರ ನಿಮ್ಮಿಂದ ದೂರ ಹೋಗ್ತಕ್ಕಂಥ ಕಾಯಿಲೆ. ಸೊ ಇದನ್ನ ಲೈಫ್ ಸ್ಟೈಲ್ ಡಿಸೀಸ್ ಅಂತೀವಿ. ಬುಕ್ಸ್ ಅಲ್ಲೂ ಕೂಡ ಮೆನ್ಷನ್ ಮಾಡೋದು ಹಾಗೆ, ಬಟ್ ಡಾಕ್ಟರ್ಸ್ ಹೇಳಲ್ಲ, ಇದನ್ನ ಮೆನ್ಷನ್ ಮಾಡೋದಿಲ್ಲ. It's a lifestyle disease, ನಿಮ್ಮ ಜೀವನ ಶೈಲಿಯಿಂದ ನಿಮಗೆ ಬಂದಿರತಕ್ಕಂಥ ಕಾಯಿಲೆ. ಹಾಗಾಗಿ ಇದನ್ನ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತೀನಿ, ಕ್ಯೂರ್ ಮಾಡತಕ್ಕಂಥ ಕಾಯಿಲೆ ಇದು. ಯಾವಾಗ ಆ ಒಂದು ಲೈಫ್ ಸ್ಟೈಲ್ ಅನ್ನು ನೀವು ಮಾಡಿಫೈ ಮಾಡ್ಕೊಂಡ್ರೆ. ಸರಿ, ಅಕಸ್ಮಾತ್ ಈ ಕಾಯಿಲೆ ಬಂತು ನಿಮ್ಗೆ, ಕ್ಯೂರ್ ಆಗ್ಬಿಡ್ತು. ಅಕಸ್ಮಾತ್ ಕ್ಯೂರ್ ಆದ್ರೆ ಏನಾಗುತ್ತೆ? ಹಾಸ್ಪಿಟ್ಲರಿಗೆ ತೊಂದ್ರೆ, ಡಾಕ್ಟರ್ಸಿಗೆ ತೊಂದ್ರೆ, ನೆಕ್ಸ್ಟ್ ಲ್ಯಾಬ್ನರಿಗೂ ತೊಂದ್ರೆ. ಆಮೇಲೆ ಈ ಒಂದು ಮೆಡಿಸಿನ್ ಅನ್ನ ಸೇಲ್ ಮಾಡಿ, diabetes diabetes ಅಂತ ಮೆಡಿಸಿನ್ ಹತ್ತಾರು ನೂರಾರು ತರ ಮೆಡಿಸಿನ್ ಅನ್ನ ಸೇಲ್ ಮಾಡ್ತಕ್ಕಂಥ ಒಂದು ಮೆಡಿಸಿನ್ ಕಂಪನಿಗಳಿಗೂ ತೊಂದ್ರೆ. ಅವ್ಯಾರು ಸರ್ವೈವ್ ಆಗ್ಲಿಕ್ಕೆ ಆಗಲ್ಲ. ಈ ಆಲ್ಮೋಸ್ಟ್ ನನ್ನ ಪ್ರಕಾರ ಡಾಕ್ಟರ್ಸ್ ಒಂದು hi fi life, standard life ಚೆನ್ನಾಗಿ ಸರ್ವೈವ್ ಆಗ್ತದ್ರೆ ಅಂದ್ರೆ ಅದಕ್ಕೊಂದು ಕಾರಣನೇ ಒಂದು ನಿಮ್ಮಲ್ಲಿ ಏನು ಬಿತ್ತಿದಾರಲ್ಲ ಒಂದು diabetes ಅಂತಕ್ಕಂಥ ಒಂದು ಭಯ. ಸರಿ, ಒಂದು ಭಯ, ನಾವೊಂದು ಸಿಂಪಲ್ ಡಿಸೀಸ್ ಅಂದೆ. ಈ ಒಂದು ಸಿಂಪಲ್ ಡಿಸೀಸ್ಗೆ ಒಂದು ಭಯನ್ನ ಸೇರಿಸ್ಬಿಟ್ಟು, ಅಂದ್ರೆ ಫಿಯರ್ ಅನ್ನ ಕ್ರಿಯೇಟ್ ಮಾಡಿ ಇದನ್ನ ಕನ್ವರ್ಟ್ ಮಾಡ್ತಾರೆ. ಆಕ್ಚುಲಿ ಇದು ಏನ್ ಡಿಸೀಸ್ ಅಂತಂದ್ರೆ it's a lifestyle disease. But ಇದನ್ನ ಯಾವ ರೀತಿ ಬದಲಾಯಿಸ್ತಾರೆ ಅಂತಂದ್ರೆ ಲೈಫ್ ಸ್ಟೈಲ್ ಡಿಸೀಸ್ ನ ಲೈಫ್ ಟೈಮ್ ಡಿಸೀಸ್ ಆಗಿ ಬದಲಾಯಿಸ್ತಾರೆ. ಅಂದ್ರೆ ಜೀವನ ಪರ್ಯಂತ ನಿಮ್ ಜೊತೆಗೆ ಇರತಕ್ಕಂತ ಕಾಯಿಲೆ. ಲೈಫ್ ಸ್ಟೈಲ್ ಡಿಸೀಸ್ ಹೋಗಿ ಲೈಫ್ ಟೈಮ್ ಡಿಸೀಸ್ ಆಗಿ ಕನ್ವರ್ಟ್ ಆಗಿದೆ. ಯಾರಿಂದ? ಈ ಡಾಕ್ಟರ್ಸ್ ಗಳಿಂದ, ಹಾಸ್ಪಿಟಲ್ಗಳಿಂದ, ಈ ಲ್ಯಾಬ್ ಕೆಲ ಲ್ಯಾಬ್ಗಳಿಂದ, ಕೆಲ ಡಾಕ್ಟರ್ಸ್ ಇಂದ.
ಇದೊಂದು ಪರ್ಮನೆಂಟ್ ಬಿಸಿ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗೋಗಿದೆ. ಹಾಗಾಗಿ ನಾನು diabetes ಅಂತಂದ್ರೆ ಏನಂದ್ರೆ, diabetes ಇದೊಂದು ಬಿಸ್ನೆಸ್, ಡಾಕ್ಟರ್ಸ್ ಇರ್ತಕ್ಕಂಥ ಒಂದು ವೆಪನ್, ಇದೊಂದು ಬಿಸ್ನೆಸ್. ಬಿಸ್ನೆಸ್ ಅಷ್ಟೇ ಅಲ್ಲ, ಇದೊಂದು ಚೈನ್ ಲಿಂಕ್ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿದೆ. ಮುಂಚೆ ಬರೀ ಬಿಸ್ನೆಸ್ ಇತ್ತು, ಈಗ ಎಲ್ಲಾ ಸಿಸ್ಟಮ್ ಬೆಳೀತಾ ಇದೆ. ಓ, ಕಾರ್ಡಿಯಾಲಜಿಸ್ಟ್ ಸರ್ವೆ ಆಗಬೇಕು, ನೆಕ್ಸ್ಟ್ ಆಪ್ಥಾಲ್ಮಾಲಜಿಸ್ಟ್ ಸರ್ವೆ ಬೇಕು, ಎಲ್ಲ ಪ್ರತಿಯೊಬ್ಬರು ಕೂಡ ಇವರು ಎಲ್ಲ ನಮ್ಮ ಬಂಧು ಬಾಂಧವರು ಎಲ್ಲರೂ ಸರ್ವೆ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೊಂದು ಚೈನ್ ಲಿಂಕ್ ಬಿಸ್ನೆಸ್ ಆಗಿ ಮಾಡ್ಬಿಟ್ಟಿದ್ವಿ ಒಂದು diabetes ಅನ್ನ. ಹಾಗಾಗಿ ಏನ್ ಮಾಡೋದು, diabetes ಬರ್ ಪೇಷಂಟ್ ಬರ್ತಿದ್ದಾಗೆ ರೆಫರ್ ಮಾಡೋದು, ಕಣ್ಣಿನ ಡಾಕ್ಟರ್ ಹೋಗಿ ಎಲ್ಲ ಕಣ್ ಚೆಕ್ ಮಾಡಿಸ್ಬಿಡಿ, ನೆಫ್ರಾಲಜಿಸ್ಟ್ ಹತ್ರ ಹೋಗಿ ಎಲ್ಲ ನಿಮ್ ಕಿಡ್ನಿ ಚೆಕ್ ಮಾಡಿಸಿ, ಕಾರ್ಡಿಯಾಲಜಿಸ್ಟ್ ಕಣ್ಣು ಅವ್ರನ್ನ ಹೋಗಿ ಕನ್ಸಲ್ಟ್ ಮಾಡಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ರೆಫರ್ ಮಾಡ್ತಕ್ಕಂಥ ಒಂದು ಕೆಲಸ, ಅಂದ್ರೆ ಚೈನ್ ಲಿಂಕ್ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿದೆ. ಹಾಗೆ ಈ ಎರಡು ಸತ್ಯ ಈ ವಿಷಯದಲ್ಲಿ ನಾನು ಹೇಳ್ತೀನಿ ಕೇಳಿ, ಎರಡು ಸತ್ಯ ನೀವು ತಿಳ್ಕೊಬೇಕಾಗಿರುತ್ತೆ ಸಾಮಾನ್ಯ ಜನ. ಏನಂದ್ರೆ, ಮೊದಲನೇದಾಗಿ diabetes ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರ್ತೀರ, ಡಾಕ್ಟರ್ಸ್ ಹತ್ರ ಹೋಗ್ತೀರಾ, ಚೆಕಪ್ ಮಾಡಿಸ್ತೀರಾ, ಎಲ್ಲಾ ಟೆಸ್ಟ್ ಮಾಡಿಸ್ತೀರಾ, ಮೆಡಿಸಿನ್ಸ್ ಕೊಡ್ತಾರೆ, ಮೆಡಿಸಿನ್ಸ್ ತಗೊಂತಾ ಇರ್ತೀರಾ, ತುಂಬಾ ಕಂಟ್ರೋಲ್ ನಾರ್ಮಲ್ ಇದೆ ಸರ್ ನಂದು diabetes, ಮೆಡಿಸಿನ್ ತಗೊಂತ ಅಂತ ಹೇಳ್ತೀರಾ. ಆದ್ರೂ ಕೂಡ ನಿಮ್ಗೆ ಕಾಂಪ್ಲಿಕೇಶನ್ಸ್ ಇವೇನ್ ಹೇಳ್ತಾರಲ್ಲ, ಕಣ್ಣಿನ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಹಾರ್ಟ್ ಸಮಸ್ಯೆ, ಈ ಪ್ರತಿಯೊಂದು ಬರ್ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇತ್ತು, ಇದ್ದೇ ಇರುತ್ತೆ. ನೋಡಿ, ಎಷ್ಟೋ ಸುಮಾರು ನನ್ನಲ್ಲೇ ನೂರಾರು ಪೇಷಂಟ್, ಸಾವಿರಾರು ಪೇಷಂಟ್ ಎಕ್ಸಾಂಪಲ್ಸ್ ಇದಾವೆ. ಏನು ಸರ್, ನಂದು ಶುಗರ್ ಒಂದು ಏಳೆಂಟು ಎಂಟತ್ತು ವರ್ಷ ಆಯ್ತು ಸರ್ ನನ್ನ ಶುಗರ್ ಬಂದ್ಬಿಟ್ಟು, ಶುಗರ್ ನಾನು ಮೆಡಿಸಿನ್ ರೆಗ್ಯುಲರ್ ಆಗಿ ಮೆಡಿಸಿನ್ ತಗೊಂತ ಇದ್ದೀನಿ, ಮೆಡಿಸಿನ್ ತಗೊಂಡು ನಾನು ಕಂಟ್ರೋಲ್ ಮಾಡ್ಕೊಂತ ಇದ್ದೆ. ಎಂಟತ್ತು ವರ್ಷ ಆದ್ಮೇಲೆ ನನಗೆ ರೆಟಿನಲ್ ಡಿಟ್ಯಾಚ್ಮೆಂಟ್ ಆಯ್ತು, ಅಂದ್ರೆ ಕಣ್ಣಿನ ಸಮಸ್ಯೆ ಬಂತು, ಹಾರ್ಟ್ ಹೃದಯದ ಸಮಸ್ಯೆ ಬಂತು, ನನ್ನ ಬಿ ಪಿ ಹೆಚ್ಚಾಯ್ತು. ಈ ರೀತಿ ಅಂದ್ರೆ ನೀವು ನೋಡಿ, ಮೆಡಿಸಿನ್ ತಗೊಂಡು ನೀವು ಕಂಟ್ರೋಲ್ ಇಟ್ಕೊಂಡಿದ್ರೆ ಶುಗರ್ನ, ಹಾಗಿದ್ಮೇಲೆ ಯಾವ್ದೋ ಒಂದು ಸಮಸ್ಯೆ ಕಾಂಪ್ಲಿಕೇಶನ್ಸ್ ಆಗ್ಬಾರ್ದು, ಬಟ್ ಸ್ಟಿಲ್ ಅವರಲ್ಲೂ ಕೂಡ ಒಂದು ಕಾಂಪ್ಲಿಕೇಶನ್ಸ್ ಆಗುತ್ತೆ. ನಮ್ಮ ಒಂದು ಇದಕ್ಕೆ ಎಕ್ಸ್ಪ್ಲನೇಷನ್ ಅಂದ್ರೆ ನಮ್ಮ ಟೆಕ್ಸ್ಟ್ ಬುಕ್ಸ್ ಅನ್ನ ನಾವು ತೆಗೆದು ನೋಡಿದ್ರು ಕೂಡ ಅದ್ರಲ್ಲಿ ಏನ್ ಹೇಳ್ತಾರೆ, ಈ ಒಂದು ಕಾಂಪ್ಲಿಕೇಶನ್ಸ್ ಏನಿರ್ತಾರಲ್ಲ, diabetes ಬಂದಾಗ ಆಗ್ತಕ್ಕಂಥ ಒಂದು ಕಾಂಪ್ಲಿಕೇಶನ್ಸ್ ಅಂದ್ರೆ ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ. ಹೃದಯಕ್ಕೆ ಸಂಬಂಧ ತೊಂದರೆ ಆಗೋದು, ಕಣ್ಣಿಗೆ ತೊಂದರೆ ಆಗ್ತಕ್ಕಂಥದ್ದು, ನಮ್ಮ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆಗ್ತಕ್ಕಂಥದ್ದು, ಕಿಡ್ನಿಗೆ ತೊಂದರೆ ಆಗ್ತಕ್ಕಂಥದ್ದು. ಇದು ನಾವು diabetes ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರು ಕೂಡ ತಪ್ಪಿಸ್ಲಿಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಾಳೆ ತೊಂದರೆ ಆಗೇ ಆಗುತ್ತೆ. ನಿಮ್ ಶುಗರ್ ನಾರ್ಮಲ್ ಇದ್ರು ಕೂಡ ಮೆಡಿಸಿನ್ ತಗೊಂಡು ನಾರ್ಮಲ್ ಮಾಡ್ಕೊಂಡ್ರು ಕೂಡ ಈ ತೊಂದರೆ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಪುಸ್ತಕಗಳಲ್ಲೇ ಮೆನ್ಷನ್ ಮಾಡಿರ್ತಾರೆ. ಒಂದು. ಎರಡನೇದ ಇನ್ನೊಂದು ಏನಂತಂದ್ರೆ, ಈ ಕಾಂಪ್ಲಿಕೇಶನ್ಸ್ ಏನ್ ಹೇಳ್ತಾರಲ್ಲ, ನಿಮ್ಗೆ ಕಿಡ್ನಿ ನಾಳೆ ನಿಮ್ಗೆ diabetes ಇತ್ತು, ಸುಮಾರು ವರ್ಷ ಆದ್ಮೇಲೆ ನಿಮ್ಗೆ ಕಿಡ್ನಿ ಸಮಸ್ಯೆ ಆಯ್ತು, ಕ್ರಿಯೇಟಿನಿನ್ ಲೆವೆಲ್ ಜಾಸ್ತಿ ಆಯ್ತು, ಬಟ್ ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲ. ಕಣ್ಣಿನ ಸಮಸ್ಯೆ ಆಯ್ತು, ಅದು ಇದು ಏನೇನು ಮಾಡ್ತಾರೆ, ಸ್ಟಿಲ್ ಅದು ಕ್ಯೂರ್ ಆಗೋದಿಲ್ಲ. ಅಂದ್ರೆ ನೀವು ತಿಳ್ಕೊಂಡು ಆದ್ಮೇಲೂ ಕೂಡ ಇದು ಕ್ಯೂರ್ ಮಾಡ್ಲಿಕ್ಕೆ ಆಗಲ್ಲ. ನೋಡಿ, ಒಂದು ಪ್ರಿವೆಂಟ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಟೆಸ್ಟ್ ಮಾಡಿ ನೀವು ತಿಳ್ಕೊಂಡ್ಬಿಟ್ರಿ, ನಿಮ್ಗೆ ಏನೋ ಸಮಸ್ಯೆ ಆಗ್ತಾ ಇದೆ ಇಲ್ಲೋ ಅನ್ನೋದು ತಿಳ್ಕೊಂಡ್ರಿ, ಅದನ್ನ ಪ್ರಿವೆಂಟ್ ಸಮಸ್ಯೆ ಆದ್ರೂ ಕೂಡ ಅದನ್ನ ಪ್ರಿವೆಂಟ್ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಎಂಟತ್ತು ವರ್ಷ ಆದ್ಮೇಲೆ ನಿಮ್ಗೆ ಆಗ್ಬೋದು. ಎರಡನೇದಾಗಿ ಕಂಪ್ಲೀಟ್ ಆಗಿ ಇದನ್ನ ಕ್ಯೂರ್ ಮಾಡಿ, ನಿಮ್ಗೆ ನಾಳೆ ಸಮಸ್ಯೆ ಆಯ್ತು ಅಂತಂದ್ರು, ಕಿಡ್ನಿ ಸಮಸ್ಯೆ ಆಯ್ತು, ಹಾರ್ಟ್ ಸಮಸ್ಯೆ ಆಯ್ತು, ಕಣ್ಣಿನ ಸಮಸ್ಯೆ ಆದ್ರೂ ಕೂಡ ಇದು ಯಾವ್ದನ್ನು ಕೂಡ ನಮ್ಮ ಮೆಡಿಸಿನ್ ಇಂದ ಇದನ್ನ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸರ್, ಹಾಗಾಗಿ ನನ್ನ ಅಡ್ವೈಸ್ ಏನಂತಂದ್ರೆ, ಇತ್ಲಾಗೆ ಕಂಟ್ರೋಲ್ ಬರ್ದಾಗ ತಡೆಗಟ್ಟಲಿಕ್ಕೂ ಆಗಲ್ಲ, ನೀವು ಟೆಸ್ಟ್ ಮಾಡಿಸಿ ತಿಳ್ಕೊಂಡು ಬರ್ದಾಗ ತಡೆಗಟ್ಟಲಿಕ್ಕೂ ಆಗಲ್ಲ, ಅಥವಾ ಬಂದಿದೆ ಅಂತ ಗೊತ್ತಾದ್ಮೇಲೆ ಅದನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಲಿಕ್ಕೂ ಆಗಲ್ಲ. ಹಾಗಾಗಿ ಈ ಒಂದು ಟೆಸ್ಟ್, ಇಷ್ಟೊಂದು ಟೆಸ್ಟ್ ವರ್ಷ ವರ್ಷ ದುಡ್ಡನ್ನು ಸ್ಪೆಂಡ್ ಮಾಡ್ತಿರಲ್ಲ, ಈ ಒಂದು ಅನವಶ್ಯಕವಾದ ಕೆಲಸ. ಯಾವುದೇ ಒಂದು ರೀತಿ ನಿಮಗೆ ಉಪಯೋಗ, ನಿಮಗಂತೂ ಉಪಯೋಗ ಇಲ್ಲ. ಈ ಟೆಸ್ಟಿಂಗ್ ಅನ್ನೋದೇನಿದೆಲ್ಲ, ಇದು ವರ್ಷ ವರ್ಷ ಮಾಡ್ಸೋ ಟೆಸ್ಟ್ ನಿಮಗೆ ಝೀರೋ ಪರ್ಸೆಂಟ್ ಬೆನಿಫಿಟ್, ಬಟ್ ಬೇರೆಯವರಿಗೆ ಅನುಕೂಲ ಆಗ್ತಾ ಇದೆ. ಸರಿ, ಹಾಗಿದ್ರೆ ಏನ್ ಮಾಡ್ಬೇಕು ಸರ್ ನಾವು ಅನ್ನೋದಾದ್ರೆ, ಮೊದಲನೇದಾಗಿ don't test ಅಂತೀನಿ. ಶುಗರ್ ಇದೆ ಅಷ್ಟು, ಶುಗರ್ ಅಷ್ಟು ತಲೆಯಲ್ಲಿ ಇರಲಿ, ಕಿಡ್ನಿ, ಲಿವರ್, ಹಾರ್ಟ್ ಇದ್ರ ಬಗ್ಗೆ ವಿಚಾರ ಮಾಡೋದನ್ನ, ಅದನ್ನ ಡಿಸ್ಟರ್ಬ್ ಮಾಡೋದನ್ನ ಸಂಪೂರ್ಣವಾಗಿ ಬಿಟ್ಬಿಟ್ಟು ಶುಗರ್ನ ನಾನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಮೆಡಿಸಿನ್ ಅಲ್ಲ, ಮೆಡಿಸಿನ್ ಬಿಟ್ಬಿಡಿ, ಮೆಡಿಸಿನ್ ಇಲ್ದಲ್ಲೇ ನಾನು ಶುಗರ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದ್ರೆ ಮೆಡಿಸಿನ್ ತಗೊಂಡು ನೀವು ಕಂಟ್ರೋಲ್ ಮಾಡ್ಕೊಂಡ್ರೆ ಕಾಂಪ್ಲಿಕೇಶನ್ಸ್ ಆಗೇ ಆಗುತ್ತೆ. ಯಾವಾಗ ನೀವು ಮೆಡಿಸಿನ್ ಇಲ್ಲದಲೇ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಶುಗರ್ನ ಕಿತ್ತಾಕ್ತೀರಾ, ತೆಗೆದಾಕ್ತೀರಾ, ದೇಹನ ತೆಗೆದಾಕ್ತೀರಾ, ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ತೀರಾ, ಅಂತ ಟೈಮ್ನಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಿಮ್ಮಲ್ಲಿ ಯಾವುದೇ ಒಂದು ರೀತಿಯ ಕಾಂಪ್ಲಿಕೇಶನ್ ಹಂಡ್ರೆಡ್ ಪರ್ಸೆಂಟ್ ಬರೆದು ಕೊಡ್ತೀನಿ, ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಆಗಲ್ಲ. ಯಾವಾಗ ನ್ಯಾಚುರಲ್ ಆಗಿ ವಿತೌಟ್ ಮೆಡಿಸಿನ್ ನೀವು ಶುಗರ್ನ ಕಂಟ್ರೋಲ್ ಮಾಡ್ಕೊಂಡ್ರೆ. ಹಾಗೆ ಫಸ್ಟ್ ನನ್ನ ಅಡ್ವೈಸ್, ಒಂದು ಟೆಸ್ಟ್ ಅನ್ನ ಮಾಡೋದನ್ನ ಅವಾಯ್ಡ್ ಮಾಡಿ. ಯಾವುದೇ ರೀತಿ ಒಂದು ಟೆಸ್ಟ್ ಒಂದು ಅವಶ್ಯಕತೆ ಇಲ್ಲ, ಎಕ್ಸೆಪ್ಟ್ ಶುಗರ್ ಟೆಸ್ಟ್ ಅನ್ನು ಫಾಸ್ಟಿಂಗ್ ಎಫ್ ಬಿ ಎಸ್ ಮತ್ತು ಪಿ ಪಿ ಬಿ ಎಸ್ ಬಿಟ್ರೆ ಅದನ್ನು ಮೂರು ತಿಂಗಳು ಅಥವಾ ಆರು ತಿಂಗಳಿಗೆ ಕಂಟ್ರೋಲ್ ಆದ್ಮೇಲೆ ಮೂರು ಅಥವಾ ಆರು ತಿಂಗಳಿಗೆ ಒಂದ್ಸಲ ಚೆಕ್ ಮಾಡ್ಕೊಂಡಿದ್ರೆ ಸಾಕು. ಅದು ಬಿಟ್ಟರೆ ಏನೇ ಒಂದು ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ಎರಡನೇದಾಗಿ, ಈ ಒಂದು ಅವರು ಇವರ ಅಡ್ವೈಸ್ ಅನ್ನ ಕೇಳೋದನ್ನ ಬಿಟ್ಬಿಡಿ, ಹೇಳಲಿಕ್ಕೆ ಹೋಗ್ಬಿಡಿ. ನಿಮಗೆ ಶುಗರ್ ಇದ್ದದ್ದನ್ನ ಇನ್ನೊಬ್ರಿಗೆ ಯಾಕೆ ಕೇಳ್ತೀರಾ? ಮನೆಯವ್ರಿಗೆ ಹೇಳಬೇಡಿ ಅಂತೀನಿ. ಯಾಕಂದ್ರೆ ಸುಮ್ಮನೆ ತಲೆ ತಿಂತಾರೆ, ಸುಮ್ಮನೆ ಅನಾವಶ್ಯಕವಾಗಿ ಆ ಟೆಸ್ಟ್ ಮಾಡಿಸಿ, ಈ ಟೆಸ್ಟ್ ಮಾಡಿಸಿ, ಡಾಕ್ಟರ್ ಹತ್ರ ಹೋಗೋಣ ಬನ್ನಿ ಬನ್ನಿ ಅಂತ ಎಳೆದಾಡ್ತಿರ್ತಾರೆ. ಅದೆಲ್ಲ ಮನೇಲಿ ಹೇಳತಕ್ಕಂಥ ಒಂದು ಕಾಯಿಲೆ ಇಲ್ಲ. ಯಾಕಂದ್ರೆ ನಾನು ಹೇಳಿದೆ, ಇದು ನೆಗಡೆ ತರ ಇದು ಬಂದು ಹೋಗ್ತಕ್ಕಂಥ ಕಾಯಿಲೆ. ಇದನ್ನ ಯಾವ ರೀತಿ ಕ್ಯೂರ್ ಮಾಡ್ಕೋಬೇಕು ಅನ್ನೋದು ಅಷ್ಟೇ ನಿಮ್ ತಲೆಯಲ್ಲಿ ಇರಬೇಕು ಹೊರತು ಇನ್ನೊಬ್ಬರ ಜೊತೆಗೆ ಡಿಸ್ಕಸ್ ಮಾಡೋದು, ಡಿಸ್ಕಸ್ ಆದ್ಮೇಲೆ ಅವರು ಒಂದು ಅಡ್ವೈಸ್ ಕೊಡ್ತಾರಲ್ಲ ಅದನ್ನ ಕೇಳೋದು, ಹೋಗೋಗು ಅವ್ರ ಹತ್ರ ಹೋಗು, ಅವ್ರು ಚೆನ್ನಾಗಿ ನೋಡ್ತಾರೆ, ಆ ಮೆಡಿಸಿನ್ ತಗೋ, ಈ ಮೆಡಿಸಿನ್ ತಗೋ, ಆ ಟೆಸ್ಟ್ ಮಾಡಿಸು, ಈ ಟೆಸ್ಟ್ ಮಾಡಿಸು ಅಂತ ಫ್ರೆಂಡ್ಸ್ ಆಗ್ಲಿ, ನಿಮ್ಮ ರಿಲೇಟಿವ್ಸ್ ಆಗ್ಲಿ, ಯಾರು ಹೇಳಿದ್ರು ಕೂಡ ಅದನ್ನ ಕೇಳಬೇಡಿ ಅಂತ ಹೇಳ್ತೀವಿ. ಸೊ ಮೂರನೇದಾಗಿ, ಭಯ ಪಡಬೇಡಿ. ಭಯನೇ ಇವ್ರಿಗೆಲ್ಲರಿಗೂ ವೆಪನ್, ಎಲ್ಲಾ ಈ ಡಾಕ್ಟರ್ಸ್ ಆಗ್ಲಿ, ಎಲ್ಲ ಲ್ಯಾಬ್ಗಳೇ ಆಗ್ಲಿ, ಒಂದು ವೆಪನ್ ಏನದು ನಿಮ್ಮಲ್ಲಿರ್ತಕ್ಕಂಥ ಒಂದು ಭಯ. ಈ ಕಾಯಿಲೆ ಬಗ್ಗೆ ನಾನು ಹೇಳ್ತೇನೆ, ಸಿಂಪಲ್ ಡಿಸೀಸ್, ನೆಗಡೆ ತರ ಟ್ರೀಟ್ ಮಾಡಿದ್ರೆ ಸಿಂಪಲ್ ಆಗಿ ತೆಗೆದು ಕಿತ್ತಾಕ್ತಕ್ಕಂಥ ಕೆಲಸ ಮಾಡಿದ್ರೆ ಇದೊಂದು ಸಿಂಪಲ್. diabetes ಅನ್ನೋದು ತಲೆಯಲ್ಲಿ ಇಟ್ಕೊಂಡ್ಬಿಡಿ ಫಸ್ಟ್. diabetes ಅನ್ನೋದು ಒಂದು ಡೇಂಜರಸ್ ಡಿಸೀಸ್ ಹಾಗೆ ಎದುರಿಸ್ತಾರೆ, ಆ ರೀತಿ ಒಂದು ಕಾಯಿಲೆ ಅಲ್ಲ, ಬೇಸಿಕ್ ಡಿಸೀಸ್, ಒಂದು ಸಿಂಪಲ್ ಆಗಿರ್ತಕ್ಕಂಥ ಡಿಸೀಸ್ ಅನ್ನೋದನ್ನ ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ನಾಲ್ಕನೇ ವಿಷಯ ಏನಂತಂದ್ರೆ, ಇದು ಲೈಫ್ ಟೈಮ್ ಡಿಸೀಸ್ ಅಲ್ಲ, ಇದೇ life style disease. Life time disease ಆಗಿ ನೀವಾಗೆ ಮಾಡ್ಕೊಂತ ಇದ್ದೀರಾ. ನೀವು ಟ್ರೀಟ್ ಮಾಡ್ತಾ ಇರೋದೇನೋ, ನೀವು ಕಾಯಿಲೆನ ಟ್ರೀಟ್ ಮಾಡ್ತಿದ್ದೀರಾ, ನಿಮ್ಮ ಆರೋಗ್ಯನ ಸರಿಪಡಿಸ್ಕೊಂತ ಇಲ್ಲ. ನೀವು ಕಾಯಿಲೆನ ಹಾಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಶುಗರ್ನ ನೀವು ಕಾಪಾಡ್ತಿದ್ದೀರಾ, ನೀವು ಅದನ್ನ ಹಾಗೇ ನಿಮ್ ಜೊತೆಗೆ ತಗೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಮಾಡ್ತಿದ್ರಿ. ಇದೊಂದು ಲೈಫ್ ಸ್ಟೈಲ್ ಡಿಸೀಸ್ ಅಲ್ಲವೇ ಅಲ್ಲ, ಇದು ಸಾರಿ, ಇದೊಂದು ಲೈಫ್ ಸ್ಟೈಲ್ ಡಿಸೀಸ್ ಹೊರತು ಲೈಫ್ ಟೈಮ್ ಡಿಸೀಸ್ ಅಲ್ಲವೇ ಅಲ್ಲ.
ಸರ್ ನೆಕ್ಸ್ಟ್ ಏನ್ ಏನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರಬಲ್ ಇದ್ದು ಹೇಳ್ತೀನಿ ಕೇಳಿ, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಬೇಕಾದ್ರೆ ಗ್ಯಾರಂಟಿ ಕೊಡ್ತೀನಿ ನಿಮಗೆ. diabetes ಅದು ಇನಿಷಿಯಲ್ ಸ್ಟೇಜ್ ಅಲ್ಲಿ ಗೊತ್ತಾಗಿ ಕೆಲವೇ ವರ್ಷಗಳಾಗಿತ್ತು, ಏನು ಕಾಂಪ್ಲಿಕೇಶನ್ಸ್ ಆಗಿಲ್ಲ ಅಂದ ಪಕ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದನ್ನ ರಿವರ್ಸ್ ಮಾಡಬಹುದು, ಸರ್ ನಾರ್ಮಲ್ ಮಾಡಬಹುದು, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡಬಹುದು. ಅದು ಮೆಡಿಸಿನ್ ಇಂದಲ್ಲ, ಮೆಡಿಸಿನ್ ತಗೊಂಡು ಕ್ಯೂರ್ ಮಾಡೋಕ್ಕಾಗಲ್ಲ. ಯಾವುದೇ ಒಂದು ಮೆಡಿಸಿನ್ ಕೂಡ ಶುಗರ್ನ ತೆಗೆದಾಗತ್ತೆ ಅಂತಕ್ಕಂಥ ಒಂದು ಮೆಡಿಸಿನ್ ಇದುವರೆಗೂ ಬಂದಿಲ್ಲ, ಮುಂದೆ ಕೂಡ ಬರೋದಿಲ್ಲ. ಬಟ್ ಆದ್ರೆ ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಿಕೊಂಡು ನಿಮ್ಮ ಒಂದು ಕಾಯಿಲೆ, ಒಂದು diabetes ಅನ್ನ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಕಿತ್ತಾಕ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಕೋಬಹುದು, ಹಂಡ್ರೆಡ್ ಪರ್ಸೆಂಟ್ ರಿವರ್ಸ್ ಮಾಡ್ಬೋದು. ನನ್ನ ಒಂದು ಅಡ್ವೈಸ್ ನೋಡಿ, don't care diabetes ಅಂತೀನಿ. ಬರೀ ನೀವು ಕೇರ್ ನೀವು ಕೇರ್ ಮಾಡ್ತಿರೋದೇನು diabetes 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 ಅಂತ ಹೇಳ್ಬಿಟ್ಟು ಕಾಯಿಲೆನೇ ಕೇರ್ ಮಾಡ್ತೀರಿ. ಯಾವುದೋ ಒಂದು ಕಾಯಿಲೆ, ಆ ಕಾಯಿಲೆನೇ ಕೇರ್ ಮಾಡ್ತಿದ್ದೀರಾ. ಬರೀ diabetes ಅಲ್ಲ, ಯಾವುದೇ ಕಾಯಿಲೆ ಇರಲಿ ಅದ್ರ ಬಗ್ಗೆ ಕೊರೋನಾ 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 ಅಂತ ಹೇಳಿ ಕೊರೋನಾನೇ ಕೇರ್ ಮಾಡ್ತಾ ಇದ್ವಿ. ಈಗ diabetes diabetes ಅಂತ ಹೇಳ್ಬಿಟ್ಟು diabetes ಕೇರ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಾ. ನನ್ನ ಅಡ್ವೈಸ್ ಏನಂದ್ರೆ don't care diabetes, cure diabetes ಅಂತ ಹೇಳ್ತೀನಿ. ಹಾಗಾಗಿ ನಮ್ಮ ಒಂದು ಪ್ರಯತ್ನ ಇದೆ ಈ ವಿಷಯದಲ್ಲಿ ಏನಂದ್ರೆ allopathic doctors, Ayurvedic doctors, homeopathy doctors, ಅದ್ರ ಜೊತೆಗೆ ನ್ಯಾಚುರೋಪತಿ ಹಾಗೂ ಈ ಹಳ್ಳಿಗಳಲ್ಲಿ ಇರ್ತಾರಲ್ಲ ನಾಟಿ ವೈದ್ಯರು, ಇವರೆಲ್ಲರೂ ಒಂದು ಒಂದು ಟೀಮ್ ಮಾಡಿಕೊಂಡು ನಮ್ಮ ಒಂದು ಪ್ರಯತ್ನ ಏನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು diabetes ಅನ್ನ ಕಿತ್ತು ಹಾಕ್ತಕ್ಕಂಥ ಒಂದು ಕೆಲಸ ಮಾಡೋ ಒಂದು ಪ್ರೋಗ್ರಾಮ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ನಾಲೆಡ್ಜ್ ಕೊಡೋದು ನಿಮ್ಗೆ ಯಾವ ರೀತಿ ಹಂಡ್ರೆಡ್ ಅಲ್ಲ two hundred percent with confidence guarantee ನಿಮಗೆ ಕೊಡ್ತಾರೆ. ನಿಮ್ಮಲ್ಲಿರ್ತಕ್ಕಂಥ diabetes ಅನ್ನ ಕಂಟ್ರೋಲ್ ಮಾಡಬಹುದು ಹಾಗೂ ಅದನ್ನ ಕ್ಯೂರ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮ್ ಅನ್ನ ನೆಕ್ಸ್ಟ್ ನಾವು ಈ ಒಂದು ಫೆಬ್ರವರಿ ಅಥವಾ ಮಾರ್ಚ್ ನಲ್ಲಿ ಸ್ಟಾರ್ಟ್ ಮಾಡ್ತಕ್ಕಂಥ ಒಂದು ಪ್ಲಾನ್ ಇದೆ. ನಿಮ್ಗೆ ಆಸಕ್ತಿ ಇತ್ತು ಅಂತಂದ್ರೆ, ಅಂದ್ರೆ ಈ ಒಂದು ಕಾಯಿಲೆ ಬಗ್ಗೆ ಸಂಪೂರ್ಣ ಕಾಯಿಲೆ ಅಲ್ಲ, ಕಾಯಿಲೆಯನ್ನು ಕ್ಯೂರ್ ಮಾಡ್ತಕ್ಕಂಥದ್ದನ್ನ ಒಂದು ನಾಲೆಡ್ಜ್ ಅನ್ನ, ಒಂದು ಜ್ಞಾನವನ್ನು ಸಂಪೂರ್ಣವಾಗಿ ಪಡೆಯೋದು ಹೇಗೆ ಅಂತಕ್ಕಂಥದ್ದನ್ನ ಒಂದು ತಿಳ್ಕೊ ಒಂದು ತಿಳ್ಕೊಳ್ಳೋ ಒಂದು ಆಸಕ್ತಿ ಇದ್ರೆ ಇಲ್ಲಿ ತಿಳಿಸಿರ್ತಕ್ಕಂಥ ಒಂದು ಎರಡು ನಂಬರ್ಗಳಿಗೆ ನೀವು ಫೋನ್ ಮಾಡಿ, ನೀವು ಅಥವಾ ನೀವು ಅದರ ಮೆಸೇಜ್ ಮಾಡಿಬಿಟ್ಟು ನಿಮ್ಮ ನಂಬರ್ ಮುಖಾಂತರ ಅದನ್ನ ರಿಜಿಸ್ಟರ್ ಮಾಡಿಸ್ಬೋದು. ಸಂಪೂರ್ಣವಾದ ಮಾಹಿತಿ ವಿತ್ ಗ್ಯಾರಂಟಿ ಕೊಡ್ತೀವಿ. ಕ್ಯೂರ್ ಹಂಡ್ರೆಡ್ ಪರ್ಸೆಂಟ್. ಈಗ ಅಕಸ್ಮಾತ್ ತುಂಬಾ ದಿವಸದಿಂದ ಸರ್ ಆಗ್ತಾ ಇಲ್ಲ ಅಂತ ಅನ್ನೋಂಥವ್ರು ನೈಂಟಿ ಪರ್ಸೆಂಟ್ ಕಂಟ್ರೋಲ್ ಮಾಡಿಕೊಂಡು ಮೆಡಿಸಿನ್ಸ್ ಅನ್ನ ಎಷ್ಟು ಮೆಡಿಸಿನ್ ತಗೊಂತಿರಲ್ಲ ಅಂದ್ರೆ ಒಂದು ಹತ್ತು ಪರ್ಸೆಂಟ್ಗೆ ರೆಡ್ಯೂಸ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ಬೋದು. ಇಲ್ಲ ಹೊಸದಾಗಿ ಸ್ಟಾರ್ಟ್ ಆಗಿದೆ ಅನ್ನೋರಿಗೆ ಮೆಡಿಸಿನ್ ಅನ್ನೇ ಕೊಡದೆ ನಾವು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ಬೋದು. ಆಸಕ್ತರು ಈ ನಂಬರ್ಗಳಿಗೆ ಫೋನ್ ಮಾಡಿ ಆಗ ಮೆಸೇಜ್ ಮಾಡಿಬಿಟ್ಟು ರಿಜಿಸ್ಟರ್ ಮಾಡಿಸ್ಬೋದು. ಈ ಒಂದು ಕಾರ್ಯಕ್ರಮ ಫೆಬ್ರವರಿ ಅಥವಾ ಮಾರ್ಚ್ ನಲ್ಲಿ ಸ್ಟಾರ್ಟ್ ಮಾಡ್ತಕ್ಕಂಥ ಒಂದು ಪ್ಲಾನ್ ಇದೆ. ಇದು ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಗಳಲ್ಲಿ ಮಾಡ್ತಕ್ಕಂಥ ಒಂದು ಪ್ಲಾನ್ ಇದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಕಾಯಿಲೆ ಬಗ್ಗೆ ಮಾಹಿತಿ ತಿಳ್ಕೊಬಿಡಿ, diabetes ಬಗ್ಗೆ ತಿಳ್ಕೊಬಿಡಿ. ಬಟ್ diabetes ಅನ್ನ ಕಾಯಿಲೆನ ಕಿತ್ತು ಹಾಕೋದೇ ಹೇಗೆ, ಆರೋಗ್ಯವನ್ನ ಸರಿಪಡಿಸ್ಕೊಂಡು ಕಾಯಿಲೆ ಕಿತ್ತು ಹಾಕೋದೇ ಹೇಗೆ ಅಂತಕ್ಕಂಥ ಮಾಹಿತಿನ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ನಗುನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.
ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.